ನನ್ನ ಹೆಸರು ರವಿಕಿರಣ್. ನಾನು ಹುಟ್ಟಿದ್ದು ಬೆಳೆದಿದ್ದು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದ್ದು ಎಲ್ಲವುದು ತುಮಕೂರಿನಲ್ಲಿ. ತುಮಕೂರು ಅದು ಇಂಜಿನಿಯರಿಂಗ್ ಆದಮೇಲೆ ಬೆಂಗಳೂರಿನಲ್ಲಿ ವರ್ಕ್ ಮಾಡ್ತಾ ಇದ್ವಿ. ನಾವು ಮದುವೆ ಆದಮೇಲೆ ನಮ್ಮದೇ ಆದ ಜಮೀನು ತೊಗೊಂಡು ಜಮೀನು ಮಾಡ್ತಾ ಇದ್ವಿ. ಕೋವಿಡ್ ಸಮಯದಲ್ಲಿ ಚನ್ನರಾಯಪಟ್ಟಣಕ್ಕೆ ಬಂದು ಇಲ್ಲೇ ನಮ್ಮ ಗಾಣಗಳನ್ನು ಶುರು ಮಾಡಿದ್ವಿ. ಅಪ್ಪ ರಾಮನಾಥ್ ಅಂತ, ಅವರಿಲ್ಲ ಇವಾಗ. ತಾಯಿ ಕೌಸಲ್ಯ, ಅವರು ರಿಟೈರ್ಡ್ ಹೈಸ್ಕೂಲ್ ಟೀಚರ್ ಆಗಿ ರಿಟೈರ್ಡ್ ಆಗಿದ್ದಾರೆ. ಅವರು ತುಮಕೂರಿನಲ್ಲಿ ಇದ್ದಾರೆ. ನಾವು ಇವಾಗ ಟೋಟಲ್ ಒಂದು ಒಂದು ತಿಂಗಳಿಗೆ ಹತ್ತತ್ರ ಒಂದು ಸಾವಿರ ಲೀಟ್ರು ಕಡಲೆಕಾಯಿ ಎಣ್ಣೆ ಮಾಡ್ತೀವಿ. ಎಂಟುನೂರಿಂದ ಒಂಬೈನೂರು ಲೀಟ್ರು ಕೊಬ್ಬರಿ ಎಣ್ಣೆ ಮಾಡ್ತೀವಿ. ಮುನ್ನೂರಿಂದ ನಾನ್ನೂರು ಲೀಟ್ರು ಸೂರ್ಯಕಾಂತಿ ಎಣ್ಣೆ ಮಾಡ್ತೀವಿ. ಮಿಕ್ಕಿದ್ದು ಅಂದರೆ ಎಳ್ಳು, ಹುಚ್ಚೆಳ್ಳು, ಮತ್ತು ಬಾದಾಮಿ, ಸಾಸಿವೆ, ಕುಸುಬೆ ಇದೆಲ್ಲ ಸೇರಿ ಒಂದು ಮುನ್ನೂರು ಲೀಟ್ರು. ಎಲ್ಲದು ಟೋಟಲ್ ಹತ್ತತ್ರ ಎರಡು ಎರಡು ಸಾವಿರದ ನಾನ್ನೂರಿಂದ ಎರಡು ಸಾವಿರದ ಐನೂರು ಲೀಟ್ರು ಪ್ರತಿ ತಿಂಗಳು ನಾವು ಆಯಿಲ್ ಪ್ರೊಡಕ್ಷನ್ ಮಾಡಿ ನಮ್ಮ ಬ್ರ್ಯಾಂಡಲ್ಲಿ ಸೇಲ್ ಮಾಡ್ತಾ ಇದ್ವಿ. ಅಥವಾ ಬಲ್ಕಾಗಿ ಆರ್ಡ್ರ್ ಕಳಿಸ್ಕೊಡೋದು ಅಥವಾ ಬೇರೆ ಬ್ರ್ಯಾಂಡ್ಗೆ ನಾವು ಪ್ಯಾಕೇಜ್ ಮಾಡಿಕೊಡೋದು, ಇದಿಷ್ಟನ್ನು ಮಾಡ್ತಾ ಇದ್ದೀವಿ.
ಸರ್, ನಂತರ ಏಕೆ ಅಂತಂದರೆ ಈಗ ಮಾಡೋದು ಸುಲಭದ ವಿಚಾರ, ಮಾಡೋದು ಕಷ್ಟದ ವಿಚಾರ ಅಲ್ಲ.
ಹಾಂ,
ಬಂಡವಾಳ ಹೇಗಾದರೂ ಮಾಡಿ ನೀವು ಅದ್ರಲ್ಲಿ ನಿಮಗಂತೂ ಬಂಡವಾಳದ ಕೊರತೆ ಆಗಲ್ಲ ಅಂತ ನಾನು ಭಾವಿಸಿದ್ದೇನೆ. ಸೊ ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾಗ ಅದು ಸುಲಭವಾಗಿ ಹೇಗೋ ಬಂಡವಾಳ ತಂದು ಹಾಕ್ತೀರಾ, ಮಾಡಿದ್ದೀರಾ. ಸೊ ಮಾಡಿದ ಮೇಲೆ ಸರ್ ಇಲ್ಲಿವರೆಗೆ ತರದಿದೆಯಲ್ಲ, ಇದು ಸುಲಭದ ವಿಚಾರ ಅಲ್ಲ. ಯಾರು ಬೇಕಾದ್ರೂ ಮಾಡ್ಬೋದು, ಬಟ್ ನಾಲ್ಕು ವರ್ಷ ಕಂಟಿನ್ಯೂ ಮಾಡಿದೆಯಲ್ಲ, ಅದನ್ನು ಒಂದು ಸಕ್ಸಸ್ ರೇಟಿಗೆ
ಕರೆಕ್ಟ್
ಸರ್ವೈವ್.
ತಗೊಂಡೋಗಿದೆಯಲ್ಲ, ಇದು ಭಯಂಕರ ಕಷ್ಟದ ಕೆಲಸ ನನ್ನ ಪ್ರಕಾರ, ಯಾವ ಸಾಧ್ಯ ಇರ್ತಕ್ಕಂಥದ್ದಲ್ಲ.
ಕರೆಕ್ಟ್ ಕರೆಕ್ಟ್
ಸೊ ಈ ಸಾಧನೆ ಬಗ್ಗೆ ನಾವು ಮಾತನಾಡೋದಾದರೆ
ಸರ್, ನಾವು ಶುರು ಮಾಡಿದಾಗ ತಿಂಗಳಿಗೆ ಒಂದು ಇನ್ನೂರು ಲೀಟ್ರು ಸೇಲ್ ಮಾಡ್ತಾ ಇದ್ವಿ. ಇದು ಅಂದರೆ ನಾವು ಕೊಡ್ತಾ ಇರೋ ಕ್ವಾಲಿಟಿ ಆಗಲಿ ಸರ್ವಿಸ್ ಆಗಲಿ ಎರಡೂ ಇಲ್ಲಿ ಜನ ಒಪ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಜನ ಒಪ್ಕೊಂಡು ನಮಗೆ ಸಪೋರ್ಟ್ ಮಾಡ್ತಾ ಬರ್ತಾ ಇದ್ದಾರೆ. ಇಲ್ಲಿ ತುಂಬ ಜನ ನಮ್ಮ ವೆಲ್ ವಿಷರ್ಸ್ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಚನ್ನರಾಯಪಟ್ಟಣದಲ್ಲಿ. ಇದಾದ್ಮೇಲಿಂದ ನಾವು ಸಣ್ಣದಾಗಿ ಸರ್ವಿಸಸ್ ಶುರು ಮಾಡಿದ್ವಿ. ಬ್ಯಾಂಗ್ಳೂರಿಗೆ ಡೆಲಿವರೀಸ್ ಕೊಡೋದಕ್ಕೆ ಶುರು ಮಾಡಿದ್ವಿ. ಮತ್ತು ನನ್ನ ವೈಫ್ ಒಂದು ಇದು ವಿಮೆನ್ ಮಾರ್ಕೆಟಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಇದೆಲ್ಲದ್ರಿಂದನೂ ಒಟ್ಟುಗೂಡಿ ನಮಗೆ ಸೇಲ್ಸ್ ಬರ್ತಾ ಇದೆ. ಇಲ್ಲಿ ಜನ ಅವ್ರಿಗೆ ಅದು ಆಯಿಲ್ ಇಷ್ಟ ಆದಮೇಲೆ ಅವರ ಫ್ರೆಂಡ್ಸ್, ಫ್ಯಾಮಿಲೀಸ್, ಬೇರೆ ಊರಿಂದ ಬರೋರನ್ನ ಇಲ್ಲಿ ಕರ್ಕೊಂಬಂದು ಸುಮಾರು ಜನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಜನದ ಸಪೋರ್ಟಿಂದ ಪ್ಲಸ್ ಅವರ ಆಶೀರ್ವಾದದಿಂದ ನಾವು ಈ ಲೆವೆಲ್ ರೀಚ್ ಆಗೋದಕ್ಕೆ ಶುರು ರೀಚ್ ಆಗಿದ್ದೀವಿ ಅಂತ ಹೇಳ್ಬೋದು. ನಾವು ಶುರು ಮಾಡಿದಾಗ ಒಂದು ಗಾಣದಲ್ಲಿ ಶುರು ಮಾಡಿದ್ವಿ. ಮೂರೇ ತಿಂಗಳಲ್ಲಿ ನಾವು ಎರಡನೇ ಗಾಣ ಆ್ಯಡ್ ಮಾಡಿದ್ವಿ.
ಮೂರು ತಿಂಗಳಲ್ಲಿ?
ಮೂರು ತಿಂಗಳಲ್ಲಿ.
ವಾವ್.
ಮೊದಲನೇ ತಿಂಗಳು ನಮಗೆ ಸೇಲ್ಸ್ ಆಗಿದ್ದು ತುಂಬ ಕಮ್ಮಿ. ಏನಾಗೋದು, ಆವಾಗ ಬಂದು ಜನ ನೋಡ್ಕೊಂಡು ಹೋಗೋರೆ ಹೊರತು ನಮ್ಮಲ್ಲಿ ಪರ್ಚೇಸ್ ಮಾಡ್ ಇರ್ತಿರ್ಲಿಲ್ಲ.
ಪರ್ಚೇಸ್ ಮಾಡಬೇಕು ಅನ್ನೋದು ಇರಲಿಲ್ಲ.
ಅದಾದಮೇಲೆ ಒಂದು ತಿಂಗಳಾದ್ಮೇಲೆ ಬಂದು ಜನ ಹಾಫ್ ಲೀಟರ್ ತೊಗೊಂಡೋದ್ರು, ಅದು ಸಣ್ಣ ಸಣ್ಣ ಪ್ಯಾಕೇಜ್ನಲ್ಲಿ ತೊಗೊಂಡು ಹೋದರು. ಅವ್ರಿಗೆ ಇಷ್ಟ ಆಗಕ್ಕೆ ಶುರುವಾಯಿತು. ಅದಾದ್ಮೇಲಿಂದ ರೈತರಿಗೆ ಒಂದು ನಂಬಿಕೆ ಬಂತು, ನಾವು ಇಲ್ಲಿ ಬಂದು ಕ್ರಷಿಂಗ್ ಮಾಡಿಸ್ಕೋಬೋದು ಅಂತ. ಹಾಗಾಗಿ ನಾವು ಎರಡನೇ ಗಾಣನ ಆ್ಯಡ್ ಮಾಡಿದ್ವಿ. ಒಂದು ಗಾಣದಲ್ಲಿ ನಮ್ಮ ಪ್ರೊಡಕ್ಷನ್ ಮಾಡ್ತಾ ಇದ್ವಿ, ಇನ್ನೊಂದು ಗಾಣದಲ್ಲಿ ರೈತರಿಗೆ ಹರ್ಕೊಡೋದಕ್ಕೆ ಶುರು ಮಾಡಿದ್ವಿ. ಆ ಫೆಸಿಲಿಟಿ ಇವಾಗ ನಮ್ಮಲ್ಲಿ ಇದು ನಮ್ಮ ಮೋಟೋ ಹೇಗಿತ್ತು ಅಂದರೆ, ಇಲ್ಲಿ ಜನಕ್ಕೆ ನಾವು ಶುರು ಮಾಡ್ದ ಮಾಡಿದ ಪರ್ಪಸ್ಸೇನೆ ನಮಗೆ ಒಂದು ಒಳ್ಳೆ ಫೆಸಿಲಿಟಿ ಇರಲಿಲ್ಲ. ನಮ್ಮ ಕೊಬ್ಬರಿನ ನಾವು ನಮ್ಮ ತೋಟದ ಕೊಬ್ಬರಿನೇ ನಾವು ಎಣ್ಣೆ ಮಾಡ್ಕೊಂಡು ತಿನ್ನೋದಕ್ಕೆ ಈ ಮೋಟೋ ಇಟ್ಕೊಂಡು ಯಾವಾಗ ಶುರು ಮಾಡಿದ್ವಿ, ಜನ ಇಲ್ಲಿ ಚೆನ್ನಾಗಿದೆ, ಸರ್ವಿಸ್ ಚೆನ್ನಾಗಿ ಕೊಡ್ತಾರೆ ಮತ್ತು ಕ್ಲೀನಾಗಿ ಇಟ್ಟಿದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ ಅವರ ಫ್ರೆಂಡ್ಸ್ನು ಕರ್ಕೊಂಬರಕ್ಕೆ ಶುರು ಮಾಡಿದ್ರು, ಊರಿನಲ್ಲಿ ಹೇಳ್ ಹೇಳೋದಕ್ಕೆ ಶುರು ಮಾಡಿದ್ರು. ಹಾಗಾಗಿ ಅವರ ಬಾಯಿ ಮಾತಿಂದ ಇಲ್ಲಿ ಅದು ಜನ ಬರ್ತಾ ಹೋದರು.
Mouth to mouth.
ಅದಾದ್ಮೇಲಿಂದ ನಾವು ಇದು ಒಂದು ವರ್ಷ ಅಷ್ಟೊತ್ತಿಗೆ ನಮ್ಮ ಎರಡೂ ಮೆಷಿನ್ ಕೆಪಾಸಿಟಿ ಫುಲ್ ಆಯಿತು. ಹಾಗಾಗಿ ನಾವು ಇನ್ನೊಂದು ಯೂನಿಟ್ ಮಾಡಿದ್ವಿ. ಇವತ್ತು ಅಲ್ಲೇ ಕುತ್ಕೊಂಡು ಮಾತಾಡ್ತಾ ಇರೋದು ಸೆಕೆಂಡ್ ಯೂನಿಟ್.
Second unit ಇದು.
ಇಲ್ಲಿ ಆವಾಗ ನಾವು ಡಿಸೈಡ್ ಮಾಡಿದ್ವಿ, ನಾವು ಒಂದು ಯೂನಿಟ್ ಇವಾಗ ರೈತರು ಏನು ತರ್ತಾ ಇದ್ದಾರೆ ಅದನ್ನ ಹರ್ಕೊಡೋದಕ್ಕೆ ಒಂದು ಫೆಸಿಲಿಟಿ ಮಾಡಿ, ನಮ್ಮ ಪ್ರೊಡಕ್ಷನ್ಗೆ, ನಮ್ಮ ಬ್ರ್ಯಾಂಡ್ ಪ್ರೊಡಕ್ಷನ್ಗೆ ಇನ್ನೊಂದು ಫೆಸಿಲಿಟಿ ಮಾಡ್ಕೊಳ್ಳೋಣ. ಆ ಫೆಸಿಲಿಟಿನಲ್ಲಿ ನಾವು ಇವತ್ತು ಕುತ್ಕೊಂಡು ಮಾತಾಡ್ತಾ ಇದೀವಿ. ನಮ್ಮ ಇದು ಎರಡು ಗಾಣಗಳು ನಮ್ಮ ಸರ್ವಿಸ್ ಫೆಸಿಲಿಟಿನಲ್ಲಿದೆ, ಇನ್ನು ಎರಡು ಗಾಣಗಳು ನಮ್ಮ ಪ್ರೊಡಕ್ಷನ್ ಫೆಸಿಲಿಟಿನಲ್ಲಿ ಇದೆ.
ಒಟ್ಟು ನಾಲ್ಕು ಗಾಣಗಳಿದೆ ಟೋಟಲ್.
ಸೊ ಹಾಂ, ಒಂದರಿಂದ ಶುರುವಾಗಿದ್ದು ಇವತ್ತಿಗೆ ಬಂದು ನಾಲ್ಕು ಗಾಣದಲ್ಲಿ ರನ್ ಆಗ್ತಾ ಇದೆ.
ಗಾಣಗಳಿವೆ.
ಶುರುನಲ್ಲಿ ಬಂದು ನಮಗೆ ಈಗ ಸರ್ ಹೇಳ್ದಂಗೆ ಹಾಫ್ ಲೀಟರ್ ತೊಗೊಂಡು ಹೋಗೋದು, ಇದೇನು ಅಂತ ಯೂಸ್ ಮಾಡೋದು. ಕೆಲವೊಬ್ಬರಿಗೆ ಹೇಗೆ ಗಾಣದ ಈಗ ರಿಫೈನ್ಡ್ ಆಯಿಲಿಗೆ ಅಡ್ಜಸ್ಟ್ ಆದವರು ಅನ್ರಿಫೈನ್ಡ್ ಆಯಿಲ್ ಅಂದರೆ ಈ ಗಾಣದ ಎಣ್ಣೆ ಯೂಸ್ ಮಾಡೇ ಇಲ್ವೇನೋ ಅನ್ನೋ ಸ್ಟೇಜಿಗೆ ಬಂದುಬಿಟ್ಟಿದ್ರು ಜನ. ಸೊ ಅವರಿಗೆ ಯೂಸೇಜ್ ಬಗ್ಗೆ ನಾವು ಒಂದು ನಾಲೆಡ್ಜ್ ಕೊಡ್ತಾ ಬಂದ್ವಿ. ಸೊ ಈಗ ಒಂದು ಲೀಟರ್ ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ತಿದ್ರೆ ಇದು ಹಾಫ್ ಲೀಟರ್ ಅನ್ರಿಫೈನ್ಡ್ ಆಯಿಲ್ ಯೂಸ್ ಮಾಡಿದ್ರೆ ಸಾಕು. ಸೊ ಅದರಲ್ಲಿ ಆಯಿಲ್ ಕಂಟೆಂಟ್ ಪೂರ್ತಿ ಇರತ್ತೆ. ಸೊ ನಾವು ಅರಿಯೋದ್ರ ಜೊತೆಗೆ ಅದು ಹೇಗೆ ಯೂಸೇಜ್ ಮಾಡೋದು ಅಂತಲೂ ನಾವು ನಾಲೆಜ್ ಕೊಡ್ತಾ ಬಂದ್ವಿ. ಜೊತೆಗೆ ರೈತರಿಗೆ ಅರಸ್ಕೊಂಡು ಹೋ ಈಗ ಹಂಡ್ರೆಡ್ ಕೆ ಜಿಸ್ ತಂದರು, ಟೂ ಹಂಡ್ರೆಡ್ ಕೆ ಜಿಸ್ ತಂದರು ನಾವು ಅರೆದು ಕೊಡೋದಕ್ಕೆ ನಾವು ರೆಡಿ ಇದ್ವಿ. Because ಅವರು ಆ ಎಣ್ಣೆನ ಉಪಯೋಗಿಸ್ಬೇಕು, ಅವರು ಇನ್ನೊಬ್ರಿಗೆ ಕೊಟ್ಟರೆ ಅದು ಇನ್ನೂ ಉಪಯೋಗ ಆಗತ್ತೆ. ಒಳ್ಳೆ ಎಣ್ಣೆನ ಮರದ ಗಾಣದಲ್ಲಿ ಅರ್ದಿರೋದನ್ನ ಕೊಡ್ತಾರೆ ಅಂತಂದರೆ ನಮಗೂ ಖುಷಿ ಇರುತ್ತೆ. ಸೊ ಹಾಗಾಗಿ ಒಂದನ್ನು ಸರ್ವಿಸ್ ಸೆಂಟರ್ ಮಾಡಿ ಇನ್ನೊಂದನ್ನು ಪ್ರೊಡಕ್ಷನ್ ಸೆಂಟರ್ ಮಾಡಿ ನಾವು ಈಗ ಸ್ಪ್ಲಿಟ್ ಮಾಡಿ ಟೂ ಯೂನಿಟ್ಸಲ್ಲಿ ರನ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಅಡಿಷನ್ ಆಗಿ ಬಂದು ಈಗ ಸೋಷಿಯಲ್ ಮೀಡಿಯಾನಲ್ಲಿ ನಾನು ಒಂದು ಲೇಡೀಸ್ ಮಾರ್ಕೆಟ್ ಅಂತ ಅಲ್ಲಿ ನಾನು ಇಂಟ್ರೊಡ್ಯೂಸ್ ಮಾಡೋಕ್ಕೆ ಶುರು ಮಾಡಿದೆ ಧೃತಿ ಅಂತ. ಅದು ಬಂದು ನನಗೆ ಹೇಗೆ ಅಂತಂದರೆ ಲೇಡೀಸ್ ಫುಲ್ ಇದ್ದಿದ್ದರಿಂದ ಬ್ಯಾಂಗ್ಳೂರಿಂದ ಹಿಡಿದು ಮುಂಬೈ, ಡೆಲ್ಲಿ ಮತ್ತು ಔಟ್ ಆಫ್ ಕರ್ನಾಟಕ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿಗೂ ನಮ್ಮ ಬ್ರ್ಯಾಂಡು ಇಂಟ್ರೊಡ್ಯೂಸ್ ಆಗೋಕ್ಕೆ ಸ್ಟಾರ್ಟ್ ಮಾಡ್ತು. ಈ ಒಂದು ಸ್ಟಿಕ್ಕರಿಂಗು ಮತ್ತು ಬಾಟಲಿಂಗು ಬಂದು ವೇರಿಯೇಷನ್ಸ್ ಇದೆ, ಸೋ ಮಚ್ ಅಪ್ಡೇಟ್ಸ್ ಇದೆ. ಇದು ಬಂದು ನನಗೆ ಅದರಿಂದನೇ ಹೆಲ್ಪ್ ಆಗಿದ್ದು.
ಹ್ಮ್
ಸೊ ಎಲ್ಲಿಗೆ ನಾವು ಏನೇನು ಅಪ್ಡೇಟ್ ಮಾಡಬೇಕು, ಪ್ರತಿಯೊಂದು ಸರ್ಟಿಫಿಕೇಷನ್ ಸಹ ನಮ್ಮ ಈ ಒಂದು ಬ್ರ್ಯಾಂಡಲ್ಲಿ ಈಗಿದೆ. ಎಲ್ಲ ಒಂದು ಲೀಗಲಿ ಏನು ಅನ್ನೋ ಆ್ಯಕ್ಷನ್ಸ್ ನಾವು ಇಟ್ಕೊಂಡು ನಾವು ಫುಡ್ ಗ್ರೇಡಲ್ಲಿ ರನ್ ಮಾಡಬೇಕು ಫ್ಯಾಕ್ಟ್ರಿನ, ಅದೇ ಥರ ನಾವು ಈಗ ರನ್ ಮಾಡ್ತಾ ಇದ್ದೀವಿ. ಒಂದು ಸೋಷಿಯಲ್ ಮೀಡಿಯಾ, ಇನ್ನೊಂದು ಫ್ರೆಂಡ್ಸ್ ಸರ್ಕಲ್ಲು. ಶುರುನಲ್ಲಿ ನಮಗೆ ಹೆಚ್ಚು ಸಪೋರ್ಟ್ ಬಂದಿದ್ದು ರಿಲೇಟಿವ್ಸ್ ಆ್ಯಂಡ್ ಫ್ರೆಂಡ್ಸ್. ಆ್ಯಂಡ್ ಮನೆಯಲ್ಲೂ ತುಂಬ ಹೆಲ್ಪ್ ಮಾಡಿದ್ರು. ಯಾಕೆ ಇಂಜಿನಿಯರ್ಸ್ ಆಗಿದ್ರು ನೀವು ಯಾಕೆ ಇಷ್ಟೊಂದು ಕಷ್ಟಪಡ್ತೀರಾ, ಇರೋದು ಸಾಕಾಗಲ್ವಾ ಅಂತಂದರೆ, ಬಿಸ್ನೆಸ್ ಅಂತಂದರೆ there is a much tension.
ಹೌದು.
ಶುರುನಲ್ಲಿ ನಮಗೆ ಹೇಗಪ್ಪ ಏನು ಅಂತಂದರೆ ಈ ಬ್ಯಾಕ್ಗ್ರೌಂಡಿಂದ ಬಂದಿಲ್ಲದೆ ಇರೋರಾಗಿದ್ದರಿಂದ ನಾವು ಸ್ವಲ್ಪ ಅವ್ರಿಗೂ ಎಲ್ಲ ಏನೋ ತುಂಬ ಟೆನ್ಷನ್ ತೊಗೊಳ್ತಿದ್ದಾರೆ, ಆಯಾಸ ಮಾಡ್ಕೊಳ್ತಿದ್ದಾರೆ ಹಾಗೆ ಅಂತ ಅಂದ್ಕೊಂಡು ಸಜೆಸ್ಟ್ ಮಾಡ್ತಾಯಿದ್ರು ನೋಡಿ. ಆದರೆ ಬಟ್ ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಬಂತು. ಒಂದೇ ಒಂದು ನಾನು ಹೇಳಬಲ್ಲೆ ಅಂತಂದರೆ, ನಾವು ಮಾಡೋದಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಇದ್ದರೆ ಮಾತ್ರ ಸರ್ವೈವ್ ಆಗಕ್ಕೆ ಸಾಧ್ಯ.
ಆ, ಖಂಡಿತ ಖಂಡಿತ.
ಸೊ ಅದನ್ನೇನು ಹೇಳ್ತೀನಿ ಅಂದರೆ, four years the continuous family support and people are buying continuously and mouth to mouth ತುಂಬ ಹೆಲ್ಪ್ ಆಗಿದೆ.
ಹೌದು.
ಚನ್ನರಾಯಪಟ್ಟಣದಲ್ಲಿ ಬಂದು ಎಲ್ ಐ ಸಿಯಿಂದ ಹಿಡಿದು ಎಲ್ಲ ಬ್ರಾಂಚಸಲ್ಲೂ ನಮ್ಮ ಆಯಿಲ್ನ ಇಂಟ್ರೊಡ್ಯೂಸ್ ಮಾಡ್ತಾ ಬರ್ತಿದ್ದಾರೆ because they like it. And ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ಪ್ರತಿಯೊಬ್ಬರು ಫೀಡ್ಬ್ಯಾಕನ್ನು ತುಂಬ ಚೆನ್ನಾಗಿ ಬಂತು. ಆ್ಯಂಡ್ ಈವನ್ ಆಲ್ಮೋಸ್ಟ್ ಆಲ್ ನನ್ನ ಫ್ರೆಂಡ್ಸು, ಫ್ರೆಂಡ್ಸ್ ಇನ್ ಫ್ರೆಂಡ್ಸು ಇದೇ ಥರ ಮೂವ್ ಆಗ್ತಾ ಬರ್ತಾ ಇದೆ. ಸೊ ಆ ಪ್ಲ್ಯಾಟ್ಫಾರ್ಮ್ಸ್ ನಮಗೆ ಹೆಲ್ಪ್ ಆಗಿದೆ. And on top of it ನಾವು ಸಾವಯವ ಸಂತೆನಲ್ಲಿ ಇದನ್ನು
ಹಾಂ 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 ಹಾಂ
ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ.
ಸೇಲ್ ಮಾಡ್ತೀವಿ ಪ್ರತಿ ವಾರ ನಾವು ಅಲ್ಲಿ.
ದ ಬಿಗಿನಿಂಗ್ ನಾವು ಶುರು ಮಾಡಿದ್ದ ಒಂದು ತ್ರೀ ಟು ಫೋರ್ ಮಂತ್ಸ್ ಗ್ಯಾಪಲ್ಲಿ ನಾವಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ವಿ.
ಸಾವಯವ ಸಂತೆಗೆ.
ಹಾಸನಲ್ಲಿ ಬಂದು ಎವ್ರಿ ಸಂಡೇ ನಾವು ಮಾರ್ನಿಂಗ್ ಸೆವೆನ್ ಓ ಕ್ಲಾಕಿಂದ ಟೆನ್ ಓ ಕ್ಲಾಕ್ ತನಕ ಇಬ್ಬರೇ ನಿಂತು ನಾವು ಸೆಲ್ ಮಾಡಿ ಬರ್ತೀವಿ. ಸೊ ಪರ್ಸ್ನಲಿ ಹೋಗಿ ನಮ್ಮ ಬ್ರ್ಯಾಂಡನ್ನು ಏನಿದು ಆಯಿಲ್, ಸುಮಾರು ಜನ ನಾವು ಶುರು ಮಾಡಿದಾಗ ಡಿಫಿಕಲ್ಟೀಸ್ ಅಂತ ಏನು ಹೇಳ್ತಾರಲ್ಲ, ಈಗ ನಂಬೋದಕ್ಕೆ ಈ ಕಲರ್ ಯಾಕೆ ಹೀಗೆ ಅಂತ ಅನ್ನೋದು ತುಂಬ ಕಷ್ಟ ಕ್ವೆಶನ್ಸ್ ಬಂದಿತ್ತು ನಮಗೆ.
ಹ್ಞೂ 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 ಹಾಂ ಎಸ್, ಹೌದು ಹೌದು ಹೌದು
ಸೊ ನಾನು ಅದು ಪ್ರತಿಯೊಂದು ಅರಿಯೋ ಪ್ರೋಸೆಸ್ಸನ್ನು ತೋರಿಸಿ, ಇಲ್ಲಿ ಬರ್ತಿರೋ ಏನು ಕಲರ್ ಇದೆ ಅದೇ ಪ್ಯಾಕ್ ಆಗಿದೆ ಅಂತಲೂ ಹೇಳಿ, because ಕಡಲೆಕಾಯಿ ಎಣ್ಣೆ ತುಂಬ ಜನ ಉಪಯೋಗಿಸೋದ್ರಿಂದ ಅವರಿಗೆ ಬ್ರೌನಿಷ್ ಅಂತ ಅನ್ನೋದು ತಲೆನಲ್ಲಿದೆ.
ಹೌದು ಹೌದು.
ನ್ಯಾಚುರಲ್ ಆಗಿ ಅರೆದ್ರೆ ಅದು ಯಾವ ಕಲರ್ ಬರುತ್ತೆ ಅದೇ ಕಲರಲ್ಲಿ ಆಯಿಲ್ ಇರುತ್ತೆ ಅನ್ನೋದು ನಾನು ನಾಲೆಜ್ ಟ್ರಾನ್ಸ್ಫರ್ ಮಾಡ್ತಾ ಬಂದೆ. So then they started to come. So ಇಲ್ಲೇ ಹತ್ತಿರ ಆಗಿರೋದ್ರಿಂದ ಸುಮಾರು ಜನ ಬಂದು ಏನು ಮಾಡ್ತಿದ್ದೀವಿ ಅಂತಲೂ ಬಂದು ನೋಡ್ಕೊಂಡು ಹೋಗಿದ್ದಾರೆ. They all liked it, they all appreciated us. So ಒಂದು ಒಂದೇ ಒಂದು ಹೆಮ್ಮೆ ಅಂತಂದರೆ ನಮ್ಮ ಪ್ರೋಸೆಸ್ಸಲ್ಲಿ ಟ್ರೂತ್, ಫೇತ್, ಟ್ರಸ್ಟ್ ಅನ್ನೋದು ಕಂಪ್ಲೀಟ್ ಆಗಿದೆ. ಸೊ ಹಾಗಾಗಿ ನಾನು ಎಲ್ಲರೂ ಉಪಯೋಗಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Yes, of course madam. Sir, ನಂತರ ಇನ್ನೊಂದೇನಂದ್ರೆ ಇಲ್ಲಿ ನಾವು ಎಣ್ಣೆಯನ್ನು ತಗೊಂಡೋಗ್ತಾರೆ ಜನಗಳು. ಈ ಎಣ್ಣೆ ಏನೇನು ಮಾಡ್ತಾರೆ ಅಂದರೆ ಪದೇ ಪದೇ ಉಪಯೋಗಿಸ್ತಕ್ಕಂಥದ್ದು. ಅಂದರೆ ಪದೇ ಪದೇ ಅಂದರೆ ಬೇರೆ ಎಣ್ಣೆ ಉಪಯೋಗಿಸಿ ಅಂತ ಹೇಳ್ತಾರೆ.
ಅಟ್ಟೆಣ್ಣೆ ಅಂತ ಹೇಳಿ.
ಅದನ್ನೇ ಈಗ ನಾವು ಕಾಯಿಸ್ತೇವೆ, ಮತ್ತೆ ಅದನ್ನು ಉಳಿಯುತ್ತೆ ಹಾಗೆ ಇಡ್ತಾರೆ, ಮತ್ತೆ ರೀ ಅದನ್ನು ಬಾಯ್ಲ್ ಮಾಡ್ತಾರೆ, ಮತ್ತೆ ಅದನ್ನು ಉಳಿದು ತೆಗಿತಾರೆ, ಮತ್ತೆ ಅದನ್ನೇ ಕಾಯಿಸ್ತಾರೆ.
ಹ್ಮ್
ಇದು ಏನಾದರೂ ಸಮಸ್ಯೆ ಇದೆಯಾ? ಹಾಗೆ ಮಾಡ್ಬೋದಾ? ಅದನ್ನ ನಿಮ್ಮ ಈ ಎಣ್ಣೆ ಏನಾದರೂ ಬಳಸಿದ್ರೆ ಏನಾಗಲ್ವಾ? ಯಾಕೆ ನನಗೆ ತಿಳಿದ ಹಾಗೆ ಇದ್ರೆ ಎಣ್ಣೆ ನಾವು ಬೇರೆ ಎಣ್ಣೆಗಳನ್ನು ತರ್ತೇವೆ, ಆ ಎಣ್ಣೆಗಳನ್ನು ಒಂದು ಸರಿ ಕಾಯಿಸಿದ ಮೇಲೆ ಮತ್ತೊಂದು ಉಪಯೋಗಿಸಬೇಡಿ ಅಂತ ಹೇಳೋದನ್ನು ನಾನು ಕೇಳಿದ್ದೇನೆ. ಸೊ ಈ ಎಣ್ಣೆ ಹೇಗೆ, ನಿಮ್ಮ ಎಣ್ಣೆಯನ್ನು ಎಷ್ಟು ಸರಿ ಅವರು ಉಪಯೋಗಿಸ್ಬೋದು ಬೇಯಿಸಿ ಮತ್ತೆ?
ನಮ್ಮ ತಾತ ಹೇಳ್ತಾ ಇದ್ರು, ಒಂದ್ಸತಿ ಕರ್ದಿದ್ದ ಎಣ್ಣೆನ ಮತ್ತೆ ಉಪಯೋಗಿಸ್ಬೇಡಿ ಅಂತ.
ಹಾಂ ಹಾಂ
ಆ, ನಮ್ಮನೆಯಲ್ಲಿ ನಾವು ಉಪಯೋಗಿಸ್ತಾ ಇಲ್ಲ ಇವಾಗ. ಫಸ್ಟ್ ಒನ್, ಇವಾಗ ನಿಮಗೆ ಮಾರ್ಕೆಟ್ನಲ್ಲಿ ಸಿಗ್ತಾ ಇರೋವಂಥ ಎಣ್ಣೆ, ಬ್ರ್ಯಾಂಡೆಡ್ ಆಯಿಲ್, ನೀವು ಹತ್ತು ಸ್ಪೂನ್ ಒಗ್ಗರಣೆಗೆ ಯೂಸ್ ಮಾಡ್ತಾ ಇದ್ರೆ ಇದು ಐದು ಸ್ಪೂನ್ ಮಾತ್ರನೇ ಸಾಕಾಗುತ್ತೆ.
ಹಾಂ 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 ಹಾಂ
ಹಾಗಾಗಿ ನಿಮಗೆ ಕಮ್ಮಿ ಎಣ್ಣೆನೇ ಉಪಯೋಗಿಸಿದ್ರೆ ಸಾಕು. ಎರಡನೇದು ಬಂದು ನೀವು ಫ್ರೈಯಿಂಗ್ ಅಥವಾ ಏನಾರ ಕರಿಯೋದಕ್ಕೆ ಉಪಯೋಗಿಸೋದಾಯ್ತು ಅಂದ್ರೂ ನಿಮ್ಮ ಬಾಣ್ಲಿಗೆ ತುಂಬ ಇದು ಇವಾಗ ಇರೋ ಕಾನ್ಸೆಪ್ಟ್ ಏನಂದ್ರೆ ಬಾಣ್ಲಿ ತುಂಬ ಹಾಕೋಬೇಕು, ಪ್ಲಸ್ ಅದು ಆವಿ ಆಗ್ತಾ ಇರುತ್ತೆ, ನಾವು ಕರ್ದಂಗೆ ಕರ್ದಂಗೆ ಆವಿ ಆಗ್ತಾ ಇರುತ್ತೆ, ಉಳ್ದಿದ್ದನ್ನ ಮತ್ತೆ ರಿಯೂಸ್ ಮಾಡ್ಬೋದು ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ.
ಹಾಂ ಹೌದು ಹೌದು.
ನಾವು ಅದನ್ನ ಪ್ರಪೋಸ್ ಮಾಡೋದಿಲ್ಲ. ನಾವು ಏನ್ ಹೇಳ್ತೀವಿ, ನೀವು ಸ್ವಲ್ಪನೇ ಎಣ್ಣೆ ಹಾಕೊಳ್ಳಿ, ತಳ ಮುಚ್ಚೋಷ್ಟು ಅಥವಾ ನೀವು ಕರಿಯೋದಕ್ಕೆ ಏನ್ ಹಾಕ್ತೀರಾ ಅದು ಮುಳುಗೋ ಅಷ್ಟು ಇದ್ರೆ ಸಾಕು, ಆ ಎಣ್ಣೆ ಸ್ವಲ್ಪನೇ ಎಣ್ಣೆ ಸಾಕಾಗತ್ತೆ ನಿಮ್ಗೆ ಕರಿಯೋದಕ್ಕೂ. ಈ ಎಣ್ಣೆ ತಿಕ್ಕಾಗಿರೋದ್ರಿಂದ, ಗಟ್ಟಿ ಇರೋದ್ರಿಂದ ನಿಮ್ಗೆ ಜಾಸ್ತಿ ಎಣ್ಣೆ ಅವಶ್ಯಕತೆ ಇಲ್ಲ. ಮತ್ತೆ ನಮ್ಮ ಎಣ್ಣೆನ ಇದು ನಿಧಾನವಾಗಿ ಕಾಯತ್ತೆ, ಕಾದ್ಮೇಲೆ ಅದರ ಟೆಂಪರೇಚರ್ ಹಾಗೆ ಮೇಂಟೈನ್ ಆಗುತ್ತೆ, ಆವಿಯಾಗಿ ಹೋಗೋದು ತುಂಬಾ ಅಂದ್ರೆ ತುಂಬಾ ಕಮ್ಮಿ. ಹಾಗಾಗಿ ನಿಮ್ಗೆ ಸ್ವಲ್ಪನೇ ಎಣ್ಣೆ ಸಾಕು ನೀವೇನೇ ಫ್ರೈ ಮಾಡೋದಾಯ್ತು ಅಂದ್ರೂ. ಹಾಗಾಗಿ ನೀವು ಅಟ್ ಇದು ಕರ್ದಿರೋ ಎಣ್ಣೆ ಸ್ವಲ್ಪನೇ ಎಣ್ಣೆ ಉಪಯೋಗಿಸ್ಕೊಂಡ್ರೆ ಸಾಕಾಗತ್ತೆ ನೀವು ಕರಿಯೋದಕ್ಕೆ. ಮತ್ತೆ ಕರ್ದಿರೋ ಎಣ್ಣೆನ ಮತ್ತೆ ಕರಿಯೋದಕ್ಕೆ ಉಪಯೋಗಿಸ್ಬೇಡಿ ಅಥವಾ ಬಳಸ್ಬೇಡಿ, ಅದನ್ನ ಥ್ರಾಶ್ ಮಾಡೋದು ಬೆಟರ್ ಅಂತ ಹೇಳ್ತೀನಿ. ಆ, ಇವಾಗ ನಾವು ಹೇಗೆ ಗ್ರೋ ಆದ್ವಿ ಅನ್ನೋದಕ್ಕೆ ಆ, ಒಂದು ಬಂದು ನಮ್ಮ ಸರ್ವಿಸ್ ಮೋಟೋ. ನಾವು ನಮ್ಮದು ಏನೇ ಆರ್ಡ್ರ್ ಇದ್ರು, ನಾವು ಸಣ್ಣ ಪ್ಲೇಸ್ನಲ್ಲಿ ಮುನ್ನೂರು ಸ್ಕ್ವೇರ್ ಫೀಟ್ ಜಾಗದಲ್ಲಿ ಏನು ಶುರು ಮಾಡಿದ್ವಿ, ಅವತ್ತು ಒಂದೇ ಗಾಣ ಇತ್ತು, ಎರಡೇ ಗಾಣ ಇದ್ರು ನಮ್ಮ ಬ್ರ್ಯಾಂಡಿಗೆ ಅಂತ ಮಾಡ್ಕೊಳ್ಳೋದಕ್ಕಿಂತ ನಾವು ರೈತರಿಗೆ ಅರ್ಕೊಡ್ಬೇಕು ಅನ್ನೋದು ಒಂದು ಮೇನ್ ಮೋಟೋ ಇಟ್ಕೊಂಡು ಮಾಡಿದ್ವಿ. ನಮ್ದು ಆರ್ಡ್ರ್ ಇದ್ರೂ ಫಸ್ಟು ಅವ್ರಿಗೆ ಅರ್ಕೊಟ್ಬಿಟ್ಟು ನಾವು ಸಂಜೆ ಇದು ರಾತ್ರಿ ಒಂದು ಗಂಟೆ ಎರಡು ಗಂಟೆ ಜಾಸ್ತಿ ಕೆಲಸ ಮಾಡಿ ನಮ್ದನ್ನ ಮಾಡ್ಕೊಂಡ್ವೆ ಹೊರತು ಫಸ್ಟು ರೈತರಿಗೆ ಅರ್ಕೊಡ್ಬೇಕು, ಆ ಫೆಸಿಲಿಟಿ ಕೊಡಬೇಕು ಅನ್ನೋದು. ಎರಡನೇದು ಬಂದು ನಾವು ಎಣ್ಣೆನ ಹೇಗೆ ತಿನ್ನಬೇಕು ಅನ್ನೋದನ್ನ ರೈ ಇದು ಜನಗಳಿಗೆ ಹೇಳ್ತಾ ಬಂದ್ವಿ.
ಹೌದು, ಅರ್ಥ ಮಾಡಿಸ್ತಾ ಬಂದ್ರು.
ಆ, ಒಂದು ಫ್ಯಾಮಿಲಿಗೆ ಎಷ್ಟು ಎಣ್ಣೆ ರೆಕಮೆಂಡೆಡ್, ಇವಾಗ ಎಷ್ಟು ಎಣ್ಣೆ ತಿನ್ನಬೇಕು. ಕೆಲವ್ರಿಗೆ ಪ್ರಶ್ನೆ ಇರುತ್ತೆ, ನಾನು ಅದು ನಮ್ಮ ಮನೆಯಲ್ಲಿ ಇವಾಗ ನಾಲ್ಕು ಜನ ಇದ್ದೀವಿ, ಐದು ಕೆ ಐದು ಕೆ ಜಿ ಎಣ್ಣೆ ಆರು ಕೆ ಜಿ ಎಣ್ಣೆ ಉಪಯೋಗಿಸ್ತಾ ಇದ್ದೀವಿ ಅಂತ.
ಜಾಸ್ತಿ ಎಣ್ಣೆ ಬೇಕಾಗತ್ತೆ.
ಕರೆಕ್ಟಾಗಿ ಪ್ರಪೋಸ್ ಮಾಡೋದು ಏನಂದರೆ ಸೈಂಟಿಫಿಕಲಿ ನಿಮಗೆ ಒಂದು ಒಬ್ಬ ಮನುಷ್ಯನಿಗೆ ಒಂದು ತಿಂಗಳಿಗೆ ಒಂದು ಲೀಟರ್ ಎಣ್ಣೆ ಸಾಕಾಗುತ್ತೆ, ಅಥವಾ ವರ್ಷಕ್ಕೆ ಹನ್ನೊಂದರಿಂದ ಹನ್ನೊಂದುವರೆ ಲೀಟ್ರ್ ಎಣ್ಣೆ ಕನ್ಸ್ಯೂಮ್ ಮಾಡಿದ್ರೆ ಸಾಕು. ಸೊ ಅದ್ರ ಪ್ರಕಾರ ನಿಮ್ಮ ಫ್ಯಾಮಿಲಿಗೆ ನಾಲ್ಕು ಜನ ಇದ್ದೀರಾ ಅಂದರೆ ಪ್ರಾಬಬಲಿ ಮೂರು ಮೂರು ಲೀಟ್ರು ಮೂರುವರೆ ಲೀಟ್ರು ಎಣ್ಣೆ ನಿಮ್ಮ ಫ್ಯಾಮಿಲಿಗೆ ಸಾಕಾಗುತ್ತೆ. ಸುಮಾರು ಜನದ ಪ್ರಶ್ನೆ ಏನಿತ್ತು, ಇಲ್ಲಿ ನಮ್ಮ ಕಸ್ಟಮರ್ಸ್ ಪ್ರಶ್ನೆ ಏನಿತ್ತು ಅಂದರೆ, ನಾವು ಒಂದೇ ಥರದ ಎಣ್ಣೆ ತಿನ್ಬೋದಾ, ನಾನು ಕಡಲೆಕಾಯಿ ಎಣ್ಣೆನೇ ಉಪಯೋಗಿಸ್ತಾ ಇದ್ವಿ, ಅಥವಾ ಕೊಬ್ಬರಿ ಎಣ್ಣೆನೇ ತಿನ್ಬೇಕಾ, ಅಥವಾ ಸೂರ್ಯಕಾಂತಿ ಎಣ್ಣೆನೇ ತಿನ್ಬೇಕಾ, ಅದನ್ನ ಹೇಗೆ ತಿನ್ನಬೇಕು ಅನ್ನೋದು.
ಹ್ಮ್
ಸೊ ನಾವು ಅದಕ್ಕೋಸ್ಕರನೇ ಒಂದು ಪ್ಯಾಕೇಜ್ ಯಾವ ಥರ ತಿನ್ನಬೇಕು ಅನ್ನೋದನ್ನ, ಎಣ್ಣೆನ ಹೇಗೆ ಉಪಯೋಗಿಸ್ಬೇಕು ಅನ್ನೋದನ್ನ ನಾವು ಜನಕ್ಕೆ ಹೇಳ್ತಾ ಬಂದ್ವಿ. ಒಂದು ಒಬ್ರಿಗೆ ಇವಾಗ ಒಂದು ಫ್ಯಾಮಿಲಿಗೆ ಮೂರು ನಾಲ್ಕು ಜನ ಇರೋ ಫ್ಯಾಮಿಲಿಗೆ ಮೂರರಿಂದ ಮೂರುವರೆ ಲೀಟ್ರ್ ಎಣ್ಣೆ ಸಾಕಾಗತ್ತೆ. ಒಬ್ರಿಗೆ ಒಂದು ಲೀಟ್ರ್ ಅಷ್ಟು ಆವ್ರೇಜ್ ಹತ್ತತ್ರ ಒಂದು ಲೀಟ್ರಷ್ಟು ಎಣ್ಣೆ ಸಾಕಾಗತ್ತೆ. ಇದಕ್ಕೋಸ್ಕರ ನೀವು ಎರಡು ಲೀಟ್ರ್ ಕಡಲೆಕಾಯಿ ಎಣ್ಣೆ, ಒಂದು ಲೀಟ್ರ್ ಕೊಬ್ಬರಿ ಎಣ್ಣೆ ಪ್ಲಸ್ ಅರ್ಧ ಲೀಟ್ರ್ ಹುಚ್ಚೆಳ್ಳೆಣ್ಣೆ, ಮತ್ತು ಮೂರು ಇದನ್ನು ಮೂರು ತಿಂಗಳು ಉಪಯೋಗಿಸಿ, ನಾಲ್ಕನೇ ತಿಂಗಳು ಕಡಲೆಕಾಯಿ ಎಣ್ಣೆ ಬದಲು ಸೂರ್ಯಕಾಂತಿ ಎಣ್ಣೆ, ಮತ್ತು ಮೂರು ತಿಂಗಳು ಕಡಲೆಕಾಯಿ ಎಣ್ಣೆ ಕೊಬ್ಬರಿ ಎಣ್ಣೆ, ಮತ್ತು ಆರನೇ ಏಳನೇ ತಿಂಗಳು ಬಂದು ನೀವು ಇದು ಎರಡು ಲೀಟ್ರು ಕುಸುಬೆ ಎಣ್ಣೆ. ಅದಾದಮೇಲೆ ಇದು ಹದಿಮೂ ಹನ್ನೊಂದನೇ ತಿಂಗಳು ಹನ್ನೆರಡನೇ ತಿಂಗಳು ಬಂದು ಎರಡು ಲೀಟ್ರು ಎಳ್ಳೆಣ್ಣೆ. ಈ ಥರ ನಿಮಗೆ ವರ್ಷ ಇಡೀ ನೀವು ಆಯಿಲ್ನ ರೊಟೇಷನ್ ಮಾಡ್ಕೊಂಡು ಬಂತು ಅಂದರೆ ನಿಮಗೆ ಎಲ್ಲ ಥರ ನ್ಯೂಟ್ರಿಯೆಂಟ್ಸ್, ಎಲ್ಲ ಸೀಡ್ಸ್ನಲ್ಲಿರೋ ನ್ಯೂಟ್ರಿಯೆಂಟ್ಸು ನಿಮ್ಮ ಬಾಡಿಗೆ ಸೇರ್ತಾ ಹೋಗುತ್ತೆ. ಇಷ್ಟು ಸಾಕಾಗುತ್ತೆ. ಮತ್ತು ನಾವು ಇನ್ನೊಂದು ಏನಂದರೆ ಹುಚ್ಚೆಳ್ಳೆಣ್ಣೆನ ನಾವು ಮೇಯ್ನಾಗಿ ಪ್ರಪೋಸ್ ಮಾಡ್ತೀವಿ. ಏನಕ್ಕೆ ಅಂದರೆ ಇದು ನಮ್ಮ ಬಾಡಿನ ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್. ನಾವು ತುಪ್ಪದ ಥರ ಈ ಎಣ್ಣೆನ ಉಪಯೋಗಿಸ್ಬೇಕು. ಹಸಿ ಎಣ್ಣೆನ ತಿನ್ನಬೇಕು. ಊಟದ ಮೊದಲಲ್ಲಿ ಅರ್ಧ ಸ್ಪೂನ್ ಹಾಕ್ಕೊಂಡು ತಿಂದರೆ ತುಂಬ ಒಳ್ಳೆಯದು ಅನ್ನೋದನ್ನ ನಾವು ಪ್ರಪೋಸ್ ಮಾಡ್ತಾ ಇದ್ದೀವಿ. ಇದ್ರ ಮೂಲಕ ತುಂಬ ಜನ ನಮಗೆ ಕಸ್ಟಮರ್ಸ್ ಆಗೋಕ್ಕೆ ಶುರುವಾದರು. ಇವಾಗ ಯಾರನ್ನು ನಿಮಗೆ ಎಣ್ಣೆ ಹೇಗೆ ತಿನ್ನಬೇಕು ಅಂತ ಹೇಳೋದಿಲ್ಲ, ಎಷ್ಟನ್ನ ಕನ್ಸ್ಯೂಮ್ ಮಾಡಬೇಕು ಅಂತ ಹೇಳೋದಿಲ್ಲ.
ಹೌದು ಹೌದು ಹೌದು.
ಇದನ್ನೆಲ್ಲ ನಾವು ಯಾವಾಗ ಹೇಳ್ತಾ ಬಂದ್ವಿ, ಜನಕ್ಕೆ ನಮ್ಮ ಮೇಲೆ ಒಂದು ಟ್ರಸ್ಟ್ ಬಂತು. ಯಾವಾಗ ನಾವು ಕ್ವಾಲಿಟಿ ಕೊಟ್ಕೊಂಡು ಬಂದ್ವಿ, ಜನನೇ ಅವ್ರ ಫ್ರೆಂಡ್ಸ್ನ ಮತ್ತು ಫ್ಯಾಮಿಲಿ ಮೆಂಬರ್ಸ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ರು, ಮತ್ತು ಅವರೇನೆ ಬೇರೆಯವ್ರಿಗೆ ಕಳಿಸ್ಕೊಟ್ರು. ಹಾಗಾಗಿ ನಮಗೆ ಗ್ರೋ ಆಗೋದಕ್ಕೆ ಹೆಲ್ಪ್ ಆಯಿತು.
ಎಸ್, ಹೇಗೆ ಸರ್?
ಇದು ಇದರಲ್ಲಿ ಒಳ್ಳೆ ಕೊಲೆಸ್ಟ್ರಾಲ್, ನಮ್ಮ ದೇಹಕ್ಕೆ ಏನು ಬೇಕೋ ಆ ಕೊಲೆಸ್ಟ್ರಾಲ್ಗಳಾಗಿದೆ. ಇದರಲ್ಲಿ ಯಾವುದೇ ಪ್ರಾಸೆಸಿಂಗ್ ಆಗಿಲ್ಲದೆ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್
ಹ್ಞೂ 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 ಹ್ಞೂ
ಆಯಿಲ್ ಆಗಿದೆ ಇದು. ಹಾಗಾಗಿ ನಿಮ್ಗೇನು ಪ್ರಾಬ್ಲಮ್ ಆಗೋದಿಲ್ಲ. ನಿಮಗೆ ಇದ್ರವರೆಗೂ ಯಾರಾದರೂ ನಾನು ಕಡಲೆ ಬೀಜ ತಿಂದೆ, ಅದರಿಂದ ನನಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಯಿತು, ನನ್ನ ಬಾಡಿನಲ್ಲಿ ವೇರಿಯೇಷನ್ಸ್ ಆಯಿತು ಅಂತ ಯಾರೂ ಹೇಳಿಲ್ಲ.
ಹೌದು.
ಆದರೆ ಕಡಲೆಕಾಯಿ ಎಣ್ಣೆ ಪ್ರಾಸೆಸ್ ಆಗಿರೋದನ್ನ ತಿಂದ ಮೇಲೆ ನನಗೆ ಪ್ರಾಬ್ಲಮ್ ಆಯಿತು ಅಂತ ಹೇಳಿರೋರು ಇದ್ದಾರೆ. ಆದರೆ ನಾನು ನ್ಯಾಚುರಲ್ ಫಾರ್ಮಲ್ಲಿ ಏನು ತಿಂತಾ ಇದ್ದೀನಿ ಅದಕ್ಕೆ ಪ್ರಾಬ್ಲಮ್ ಇಲ್ಲ. ಬಟ್ ಅದನ್ನೇ ಬೇರೆ ಫಾರ್ಮಿಗೆ ತಂದ ತಕ್ಷಣ, ಅದರಿಂದ ಎಕ್ಸ್ಟ್ರಾಕ್ಟ್ ಮಾಡಿರೋದನ್ನ ತಿಂದ ತಕ್ಷಣ ನನಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ನಾನು ಒಪ್ಪೋದಿಲ್ಲ.
ಹ್ಞೂ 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 ಹ್ಞೂ
ನೀವು ಯಾವಾಗ ನ್ಯಾಚುರಲ್ ಆಗಿರೋದನ್ನ ಕೊಡ್ತೀರಾ ಅಥವಾ ತಿಂತೀರಾ, ಅದರಿಂದ ನಿಮಗೆ ಪ್ರಾಬ್ಲಮ್ ಆಗೋದಿಲ್ಲ. ಪ್ರಾಸೆಸ್ ನಾವು ಯಾ ಎಕ್ಸ್ಟ್ರಾ ಪ್ರಾಸೆಸ್ ನಾವು ಯಾವಾಗ ಇಂಟ್ರೊಡ್ಯೂಸ್ ಮಾಡಿ ಅದನ್ನ ಕನ್ಸ್ಯೂಮ್ ಮಾಡ್ತೀವಿ, ಅದರಿಂದ ನಮಗೆ ಪ್ರಾಬ್ಲಮ್ ಇದೆ. ಇವಾಗ ನಾವು ಫಾರ್ ಎಕ್ಸಾಂಪಲ್ ನಾವು ಜೋಳ ತಿನ್ನೋದ್ರಿಂದ ನಮಗೆ ಪ್ರಾಬ್ಲಮ್ ಆಯಿತು ಅಂತ ಹೇಳೋದಿಲ್ಲ, ಆದರೆ ಮೈದಾ ತಿನ್ನೋದ್ರಿಂದ ಪ್ರಾಬ್ಲಮ್ ಆಯಿತು ಅಂತ ಹೇಳ್ತೀವಿ ಹೊರತು ಜೋಳ ತಿನ್ನೋದ್ರಿಂದ ಹೇಳೋದಿಲ್ಲ.
ಪ್ರಾಬ್ಲಮ್ ಆಗುತ್ತೆ ನೋಡಿ. ಹೌದು ಹೌದು ಹೌದು, ಖಂಡಿತ. ಹಾಂ, ಖಂಡಿತ.
ಅದೇನಕ್ಕೆ ಅಂದರೆ ನ್ಯಾಚುರಲ್ ಆಗಿ ನಾವು ಏನು ತಿಂತೀವಿ, ಅಥವಾ ಜೋಳದ ಹಿಟ್ಟೆ ತಿನ್ ಇದರಿಂದ ನೀವು ರೊಟ್ಟಿ ಮಾಡ್ಕೊಂಡು ತಿಂದರೂ ಏನು ಪ್ರಾಬ್ಲಮ್ ಇಲ್ಲ, ಆದರೆ ಮೈದನ್ ತಿಂದಾಗ ನಿಮಗೆ ಪ್ರಾಬ್ಲಮ್.
ಹೌದು ಹೌದು. ಎಸ್ ಸರ್, ಖಂಡಿತ ಹೌದು, ಸತ್ಯ.
ಸೊ ನಾವು ಯಾವಾಗ ಎಕ್ಸ್ಟ್ರಾ ಪ್ರಾಸೆಸ್ನ ಆ್ಯಡ್ ಮಾಡ್ತಾ ಹೋಗ್ತೀವಿ ಅವಾಗ ನಮಗೆ ಪ್ರಾಬ್ಲಮ್ ಇದೆ ಹೊರತು ನ್ಯಾಚುರಲ್ ಆಗಿ ತಿನ್ನೋದ್ರಿಂದ ನಮಗೆ ಪ್ರಾಬ್ಲಮ್ ಇಲ್ಲ.
ಖಂಡಿತ ನಿಜವಾಗ್ಲೂ, ಯಾಕೆಂದರೆ ಜನಗಳು ಅರ್ಥ ಮಾಡ್ಕೋಬೇಕು. ಯಾವಾಗ ಜನಗಳಿಷ್ಟು ಬದಲಾವಣೆ ಆಗ್ತಾರೋ ಅವರ ಹಾಸ್ಪಿಟ್ಲು ಖರ್ಚು ಕಡಿಮೆ ಆಗ್ತದೆ. ಸೊ ಆ ಹಣದಲ್ಲಿ ಐದು ಲೀಟ್ರ್ ತಿನ್ನೋದು ಹತ್ತು ಲೀಟ್ರ್ ತಿನ್ಬೋದು ಅವರು, ಸರಿಯಾಗಿ ಯೋಚನೆಯನ್ನು ಮಾಡಿದ್ರೆ ಹತ್ತು ಲೀಟ್ರ್ ಪರ್ಚೇಸ್ ಮಾಡ್ಬೋದು.
ಅಂತಂದರೆ ಎಲ್ಲ ಲಿಮಿಟಲ್ಲೇ ಹೋಗಬೇಕು. ಈಗ ಆಯಿಲ್ ಚೆನ್ನಾಗಿರೋದು ಮಾಡ್ತಿದೆ ಅಂತ ಹೆಚ್ಚು ತಿನ್ನೋಕ್ಕೂ ಆಗಲ್ಲ.
ಹೌದು,
ಅವ್ರು ಕನ್ಸ್ಯೂಮ್ ಎಷ್ಟು ಲಿಮಿಟೇಷನ್ ಎಷ್ಟಿರುತ್ತೆ ಅಷ್ಟು ಕನ್ಸ್ಯೂಮ್ ಮಾಡಬೇಕು.
ಖಂಡಿತ ಖಂಡಿತ ಮೇಡಮ್, ಖಂಡಿತ.
ಈಗ ಕೊಲೆಸ್ಟ್ರಾಲ್ ಅನ್ನೋದು good cholesterol, bad cholesterol. Good cholesterol ದೇಹಕ್ಕೆ ಬೇಕಾಗಿರೋಂಥದ್ದು. ನಾನು ಆಗಲೇ ಹೇಳಿದ ಹಾಗೆ ಮ್ಯಾಕ್ರೋ ಆ್ಯಂಡ್ ಮೈಕ್ರೋ ನ್ಯೂಟ್ರಿಯೆಂಟ್ಸು ಇದರಲ್ಲಿ ಇರತ್ತೆ, ನಾವು ಪ್ರೋಸೆಸ್ ಮಾಡ್ದಲೇ ಇರೋದ್ರಿಂದ. ಸೊ ಅದು ದೇಹಕ್ಕೆ ಬೇಕಾಗಿರೋವಂಥ ಒಂದು ಅಂಶ. ಹಾಗಾಗಿ ಇದನ್ನು ಉಪಯೋಗಿಸೋದ್ರಿಂದ ಯಾವುದೇ ಥರ ತೊಂದರೆ ಇಲ್ಲ.
ಕೇಳಿದ್ರಿ, ನಮ್ಮ ಆಯಿಲ್ ಕಂಟೆಂಟ್ ಏನಿರುತ್ತೆ ಅಂತ. ನಮ್ಮ ಆಯಿಲ್ ಕಂಟೆಂಟ್ ಯಾವಾಗಲೂ hundred percent natural seed extracted oil ಇರುತ್ತೆ. ಇವಾಗ ಒಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ ಇದು ನಮ್ಮ ಬಾದಾಮ್ ಆಯಿಲ್. ಬಾದಾಮ್ hundred percent California California sweet ಆಲ್ಮಂಡಿಂದ ಎಕ್ಸ್ಟ್ರಾಕ್ಟ್ ಮಾಡಿರೋದು ಇದು.
ಹೇಳಿ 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 ಹೇಳಿ.
ಇದ್ರ ಮೇಲೆ ನಾವು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಬಾದಾಮ್ ಆಯಿಲ್ ಅಂತ ಇರುತ್ತೆ. ಇದನ್ನ ನಾವು ಅರೌಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ನಾವು ಹಂಡ್ರೆಡ್ ಎಮ್ ಎಲ್ನ ಸೇಲ್ ಮಾಡ್ತಾ ಇದ್ದೀವಿ ಇವತ್ತಿನ ಡೇಟಲ್ಲಿ. ಇದನ್ನ ನಮಗೆ ಸುಮಾರು ಜನ ಕೇಳ್ತಾರೆ, ಇದು ದೊಡ್ಡ ದೊಡ್ಡ ಬ್ರ್ಯಾಂಡ್ಸಿಂದು ಆಯಿಲ್ ಬಂದು ನಿಮಗೆ ಅರವತ್ತು ರೂಪಾಯಿ ಕೊಡ್ತಾರೆ, ಎಂಬತ್ತು ರೂಪಾಯಿ ಕೊಡ್ತಾರೆ, ಏನಕ್ಕೆ ಅಂತ.
ಆಲ್ಮಂಡ್ ರೇಟ್
ನೀವು ಹಿಂದ್ಗಡೆ ತಿರುಗಿಸಿ ಅದ್ರದ್ದು ಕಂಟೆಂಟ್ ನೋಡಿದ್ರೆ lick light liquid paraffin, L L P, ಈ ಥರ ಸುಮಾರು ಸುಮಾರು ಕೆಮಿಕಲ್ ಅಂದರೆ ಪ್ಯಾರಫಿನ್ ಅದು ಅದನ್ನ ಬರ್ದಿರ್ತಾರೆ.
ಎನ್ರಿಚ್ಡ್.
ನಿಮಗೆ ನೀ ಇದು ರಿಯಲ್ ಕಂಟೆಂಟ್ ಎಷ್ಟಿರುತ್ತೆ, ಎಲ್ ಎಲ್ ಪಿ ಕಂಟೆಂಟ್ ಬಂದು ಹತ್ತತ್ರ ತೊಂಬತ್ತು ಪರ್ಸೆಂಟ್ ಇರುತ್ತೆ, ಎಂಬತ್ತರಿಂದ ತೊಂಬತ್ತು ಪರ್ಸೆಂಟು.
ಹೌದು,
ಇನ್ನು ಹದಿನೆಂಟರಿಂದ ಹತ್ತರಿಂದ ಹದಿನೆಂಟು ಪರ್ಸೆಂಟು ವೆಜಿಟೇಬಲ್ ಆಯಿಲ್ ಇರುತ್ತೆ. ಇನ್ನು ಮಿಕ್ಕಿದ್ದು one percent two percent almond ಇರುತ್ತೆ.
ಹ್ಞೂ ಹ್ಞೂ
ಅದನ್ನು ಅವರು ಆಲ್ಮಂಡ್ ಡ್ರಾಪ್ಸ್ ಅಥವಾ ಆಲ್ಮಂಡ್ ಆಯಿಲ್ ಅಂತ ಸೆಲ್ ಮಾಡ್ತಿರ್ತಾರೆ. ಸೊ ಇವಾಗ ನಾನು ಎಲ್ ಎಲ್ ಪಿ ಅಥವಾ ಲೈಟ್ ಲಿಕ್ವಿಡ್ ಪ್ಯಾರಾಫಿನ್ ಅಂತ ನಾನು ಬರೆದಾಗ ನನ್ನ ಜನಕ್ಕೆ ಏನಂತ ಬರ್ದಿರ್ತಾರೆ, ಆಲ್ಮಂಡ್ ಆಯಿಲ್ ಅಂತ ಬರ್ದಿರ್ತಾರೆ. ಆದರೆ ರಿಯಲ್ ಕಂಟೆಂಟ್ ಇರೋದು ಎಲ್ ಎಲ್ ಪಿ, ಅಂದರೆ ಲೈಟ್ ಲಿಕ್ವಿಡ್ ಪ್ಯಾರಾಫಿನ್ ಇರುತ್ತೆ.
ಹ್ಞೂ ಹೌದು.
ಅದನ್ನ ಜನ ಹಿಂದೆ ತೆಗೆದು ನೋಡೋದಿಲ್ಲ, ಮುಂದೆ ಏನು ಕಾಣಿಸ್ತಾ ಇದೆ, ಆಲ್ಮಂಡ್ ಆಯಿಲ್ ಅಂತ
ರೇಟ್.
ಹ್ಞೂ ಹ್ಞೂ
ಕಾಣಿಸ್ತಾ ಇದೆ, ನನಗೆ ಕಮ್ಮಿಗೆ ಸಿಗ್ತಾ ಇದೆ ಅಂತ ಇರುತ್ತೆ.
ಹೌದು.
ಆದರೆ ರಿಯಲ್ ಕಂಟೆಂಟ್ ಬಂದು ಎಲ್ ಎಲ್ ಪಿ ಇರುತ್ತೆ, ಪ್ಯಾರಾಫಿನ್ ಇರುತ್ತೆ. ಹಾಗಾಗಿ ಅವರು ಆ ರೇಟಿಗೆ ಕೊಡ್ಬೋದು ನಿಮಗೆ. ನಿಮಗೆ ನ್ಯಾಚುರಲ್ ಆಗಿ ರಿಯಲ್ ಕಂಟೆಂಟ್ ಏನು ಬೇಕೋ ಅದಕ್ಕೆ ಅದರದ್ದೇ ಆದ ವ್ಯಾಲ್ಯೂ ಇರುತ್ತೆ. ಆ ವ್ಯಾಲ್ಯೂಗೆ ಸೇಲ್ ಮಾಡೋಕ್ಕಾಗೋದು, ಅದಕ್ಕಿಂತ ಕಮ್ಮಿಗೆ ಸೇಲ್ ಮಾಡೋಕ್ಕಾಗಲ್ಲ. ನಿಮಗೆ ತುಂಬ ಕಮ್ಮಿಗೆ ಸಿಗ್ತಾ ಇದೆ ಅಂದರೆ ಡೆಫಿನೆಟ್ ಆಗಿ ನೀವು ಕ್ವಶನ್ ಮಾಡಬೇಕಾಗತ್ತೆ, ಹೇಗೆ ಕೊಡೋಕ್ಕಾಗತ್ತೆ ಅನ್ನೋದು.
ಖಂಡಿತ ಸರ್.
ತುಂಬಾ ಜನ ಇದ್ರ ಮೇಲೇನೆ ಆ, ಮೋಸ ಹೋಗ್ತಾ ಇರೋದು, ಅಥವಾ ಜನಕ್ಕೆ ಆ ನೇಮಿಂಗ್ ಅಲ್ಲಿ ಒಂದ್ ತೋರಿಸಿ ಕಂಟೆಂಟ್ ಅಲ್ಲಿ ಬೇರೆ ತರ ಇರೋ ಬೇರೆದಿರೋದ್ರಿಂದ ಜನ ಆ ಜನಕ್ಕೆ ಅವ್ರಿಗೆ ಬೇಕಾಗಿರೋದ್ ಬಿಟ್ಟು ಬೇಡದೇ ಇರೋದೇ ಸಿಗ್ತಾ ಇದೆ. ನಮ್ಮ ಗಾಣದಲ್ಲಿ ಎಣ್ಣೆ ಅರೆದ ಮೇಲೆ ನಮ್ಮ ಏನು ಎಕ್ಸ್ ಎಣ್ಣೆ ಕೆಳಗಡೆ ಬಂದ್ಮೇಲೆ ಬೀಜದಿಂದ ಏನು ಉಳಿಯುತ್ತೆ ಅದನ್ನ ಅದ ಹಿಂಡಿ ಅಂತ ಕರಿತೀವಿ. ಆ ಹಿಂಡಿನ ನಾವು ಆ ಜಾನುವಾರುಗಳಿಗೆ ಆ ತಿನ್ನೋದಕ್ಕೆ ಕೊಡ್ತೀವಿ. ನಮ್ಮಲ್ಲಿ ಏನಾಗೋದು, ಈ ತರ ಆ ಮರದ ಗಾಣಗಳಲ್ಲಿ ಅರ್ದಾಗ ಈ ತರ ದಪ್ಪವಾಗಿ ಹಿಂಡಿ ಬರುತ್ತೆ. ಇದನ್ನ ನೆನೆಸಿಡ್ಬೋದು, ನೆನೆಸಿಟ್ಬಿಟ್ಟು ಕೊಡ್ತಾರೆ.
ಹ್ಞೂ ಹ್ಞೂ
ಈಗ ಒಂದು ಹೊತ್ತು ನಮ್ಮ ಕಡಲೆಕಾಯಿ ಹಿಂಡಿ ನ ಒಂದು ಹೊತ್ತು ನೆನೆಸ್ಬೇಕು. ಅಂದ್ರೆ ಬೆಳಗ್ಗೆ ನೆನೆಸಿದ್ದನ್ನ ಇನ್ನು ಸಂಜೆ ಕೊಡ್ಬೋದು. ಕೆಲವು ಸತಿ ಅದನ್ನು ನೀಟಾಗಿ ಆ ಅರಳಿರೋದಿಲ್ಲ. ಹಾಗಾಗಿ ನಾವ್ ಏನ್ ಮಾಡೋದು, ಆ ಈ ತರ ನೆನ್ಸಿಟ್ಟಿದ್ದು ಹನ್ನೆರಡು ಅವರ್ ಹದಿಮೂರು ಅವರ್ ನೆನ್ಸಿಟ್ಟಿದ್ದನ್ನ ಕೊಟ್ಟಾಗ ಏನಾಗುತ್ತೆ, ಅದು ಕೆಲವಷ್ಟು ಟೈಮ್ ಹುಳಿ ಬರುತ್ತೆ. ಹುಳಿ ಬಂದಿದ್ದು ನಿಮ್ಗೆ ಹಸುಗಳಿಗೆ ಹೊಟ್ಟೆ ಉಬ್ಬರಿಸ್ಕೊಳ್ಳೋದು ಸಾಮಾನ್ಯವಾಗಿ ಕಾಣುತ್ತೆ. ಇದನ್ನ ತಡೆಗಟ್ಟೋದಕ್ಕೋಸ್ಕರ ನಾವು ಏನ್ ಮಾಡಿದ್ವಿ, ನಾವೊಂದು ಪಲ್ವರೈಸರ್ನಲ್ಲಿ ನಾವು ಹಿಂಡಿನ ಪುಡಿ ಮಾಡ್ತೀವಿ. ಈ ತರ ಪುಡಿ ಮಾಡ್ಬಿಟ್ಟು ಕೊಡ್ತಾ ಇದೀವಿ. ಈ ಪುಡಿನ ಏನಿಲ್ಲ, ನೀವು ಐದ್ ಹತ್ತು ನಿಮಿಷ ನೆನ್ಸಿಟ್ಬಿಟ್ಟು ಡೈರೆಕ್ಟ್ ಆಗಿ ಕೊಡ್ಬೋದು. ಮತ್ತೆ ಕುರಿ ಮೇಕೆಗಳಿಗೆ ಇದನ್ನ ಡೈರೆಕ್ಟ್ ಆಗಿ ಪುಡಿನೇ ಕೊಡ್ತಾರೆ, ಅದನ್ನ ಪುಡಿನೇ ತಿನ್ಬೋದು, ತಕ್ಷಣ ಕನ್ಸ್ಯೂಮ್ ಆಗುತ್ತೆ.
ಹಾಗೆ.
ಹಾಗಾಗಿ ನಿಮ್ಗೆ ಇದ್ರ ಇದು ನಿಮ್ಗೆ ಜಾನುವಾರುಗಳಿಗೆ ಏನು ಹೊಟ್ಟೆ ಉಬ್ಬರಿಸ್ಕೊಳ್ಳೋದು ಪ್ರಾಬ್ಲಮ್ ಬರ್ತಾ ಇತ್ತು, ಆ ಪ್ರಾಬ್ಲಮ್ ಇದರಿಂದ ಇಲ್ಲ, ಸಾಲ್ವ್ ಆಗುತ್ತೆ.
ಹ್ಞೂ
ಹಾಗಾಗಿ ನಾವು ಹಿಂಡಿಗಳನ್ನ ಈ ತರ ಪೌಡ್ರ್ ಮಾಡಿ ಕೊಡ್ತಾ ಇದೀವಿ. ಆ, ನಮ್ಮಲ್ಲಿ ಎಲ್ಲಾ ತರ ಹಿಂಡಿನೂ ಪೌಡ್ರ್ ಮಾಡೇನೆ ಕೊಡೋದು.
ಹಾಂ ಹಾಂ
ನಾವು ಆ ಇದು ಕಡಲೆ ಹಿಂಡಿ, ಕೊಬ್ಬರಿ ಹಿಂಡಿ, ಮತ್ತೆ ಆ, ಕೆಲವಷ್ಟು ರೈತರು ಕಡಲೆ ಬೀಜ ಮತ್ತೆ ಕೊಬ್ಬರಿ ಎರಡನ್ನೂ ಮಿಕ್ಸ್ ಮಾಡಿ ಅರಸ್ಕೊಳ್ತಾರೆ. ಅದರಿಂದ ಬಂದಿದ್ದ ಮಿಕ್ಸ್ ಹಿಂಡಿ ಅಥವಾ ಸೂರ್ಯಕಾಂತಿ, ಎಳ್ಳು, ಹುಚ್ಚೆಳ್ಳು, ಇದೆಲ್ಲ ಕುಸುಬೆ, ಇದೆಲ್ಲದ್ರದ್ದು ಹಿಂಡಿನೂ ನಾವು ಸೇಲ್ ಮಾಡ್ತೀವಿ. ಅಕಸ್ಮಾತ್ ನಾವು ಸೇಲ್ ಆಗ್ಲಿಲ್ಲ, ಇವಾಗ ಕೆಲವಷ್ಟು ಜನ ಇವಾಗ ಸೂರ್ಯಕಾಂತಿ ನಾವು ಬಲ್ಕಲ್ಲಿ ಕ್ರಷಿಂಗ್ ಮಾಡ್ತೀವಿ, ಆದ್ರೆ ಅಷ್ಟು ಜನ ತಗೊಳ್ಳೋದಿಲ್ಲ ಇದನ್ನ.
ಪರ್ಚೇಸ್.
ಇದನ್ನ ನಾವು ಕಾಂಪೋಸ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಕಾಂಪೋಸ್ಟ್ ಮಾಡಿ ನಾವು ಜಮೀನ್ಗೆ ಹಾಕ್ತಾ ಇದೀವಿ.
ಹಾಂ ಖಂಡಿತ ಸರ್. ಸರ್, ನಂತರ ನನಗೆ ಒಂದೇನೆಂದರೆ, ಸರಿ, ನಿಮ್ಮ ಇಂಡಿಯನ್ ನಾನು ಪರ್ಚೇಸ್ ಮಾಡಿ ನನ್ನ ರಾಸುಗಳಿಗೆ ಕೊಡ್ತೇನೆ, ಇದರಿಂದ ಒಂದು ಹೆಲ್ತ್ ಇಶ್ಯೂ ಸರಿ ಆಗ್ತದೆ ಅಂತ ಹೇಳಿದ್ರಿ.
ಹ್ಮ್ ಕರೆಕ್ಟ್.
ಇನ್ನೊಂದು ಏನಂದರೆ ಹಾಲಿನ ವಿಚಾರವನ್ನು ಮಾತಾಡಿದ್ರೆ ನಮಗೆ ತಿಳಿದಾಗೆ ಹೇಗೆ ಅಂದರೆ ಇಂಡಿಯನ್ ಕೂಡ ಹಾಕಲಿಲ್ಲ ಅಂದರೆ ರಾಸುಗಳು ಹಾಲು ಕೊಡಲ್ಲ ಅಂತ, ಒಳ್ಳೆ ಹಾಲು ಬರಲ್ಲ. ಆಮೇಲೆ ಜೊತೆಗೆ ಈ ಇತ್ತೀಚಿನ ಕಂಪ್ಲೇಂಟ್ ಏನಂತ ಅಂದರೆ, ನಾನು ಸಾಮಾನ್ಯವಾಗಿ ನನ್ನ ಡೈರಿಯಲ್ಲೂ ಕೂಡ ಇಂಟರ್ವ್ಯೂ ಮಾಡೋದ್ರಿಂದ, ರೈತರು ಮತ್ತು ನಾವು ಡೈರಿಯ ಸ ಇವರು ಇರ್ತಾರೆ ಅವರನ್ನು ಕೂಡ ನಾವು ಇಂಟರ್ವ್ಯೂ ಮಾಡೋದ್ರಿಂದ ಕಂಪ್ಲೇಂಟ್ ಸಾಮೂಹಿಕವಾಗಿ ಏನು ಬರ್ತದೆ ಅಂದರೆ ಫ್ಯಾಟ್ ಕಡಿಮೆ ಇರುತ್ತೆ.
ಹ್ಮ್.
ಹೌದು, ದೊಡ್ಡ ಕಡಿಮೆ
ರೈತನಿಗೆ ಫ್ಯಾಟ್ ಕಡಿಮೆ ಆದ ತಕ್ಷಣ ದುಡ್ಡು ಕಡಿಮೆ ಆಗುತ್ತೆ.
ಹೌದು.
ಆಗುತ್ತೆ.
ಯಾಕೆ ಇದು ತುಂಬ ಬುದ್ಧಿವಂತರು ನಮ್ಮ ಕೆ ಎಮ್ ಎಫ್ ಅವರು.
ಹೌದು,
ಅವ್ರು ಹೇಗೆ ಅಂತಂದರೆ ಈ ಕಡೆಗೆ ಜನಗಳಿಗೆ ದುಡ್ಡು ಕೊಟ್ಟಲ್ಲ ಕೊಡ್ತಾ ಇದೀವಿ ಅಂತ ತೋರಿಸ್ಬೇಕು, ಅದನ್ನು ಹಾಗೆ ಒಳಗಡೆ ಕಟ್ ಮಾಡಬೇಕು.
ಹೌದು.
ಆ ಥರ ಒಂದು ಸಿಸ್ಟಮ್ ಇದೆ ಅಲ್ಲಿ ಕೆ ಎಮ್ ಎಫ್ ಅಲ್ಲಿ.
Correct sir.
So ನಿಮ್ಮ ಹಿಂಡಿಯನ್ನು ಬಳಸೋದ್ರಿಂದ ಈ ಸಮಸ್ಯೆಗೆ ಏನಾದರೂ ಇದೆಯಾ, ಸಮ ಇದು ಇದೆಯಾ?
ಸರ್, ಇದು ಈ ಹಿಂಡಿನ ರೈತರು ತುಂಬಾ ಬೇಡಿಕೆಯಿಂದ ತಗೊಂಡು ಹೋಗ್ತಾ ಇದ್ದಾರೆ.
ಖಂಡಿತ.
ಈ ಹಿಂಡಿ ಹಾಕೋದ್ರಿಂದ ಫ್ಯಾಟ್ ಕಂಟೆಂಟ್ ಜಾಸ್ತಿ ಆಗ್ತಾ ಇದೆ, ಮತ್ತೆ ಹಾಲಿನ ಇದು
ಥಿಕ್ನೆಸ್.
ಹಾಲಿನ ಪ್ರೊಡಕ್ಷನ್ ಕೂಡ ಜಾಸ್ತಿ ಆಗ್ತಾ ಇದೆ. ಎರಡು, ಒಂದು ಕ್ವಾಂಟಿಟಿ ಪ್ಲಸ್ ಎರಡನೇದು ಫ್ಯಾಟ್ ಕಂಟೆಂಟ್ ಎರಡೂ ಜಾಸ್ತಿ ಇರೋದ್ರಿಂದ ರೈತರು ಇದನ್ನ ಇಷ್ಟಪಟ್ಟು ತಗೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಇದ್ರ ಜೊತೆಗೆ ಕೆಲವಷ್ಟು ಜನ ಕೊಬ್ಬರಿ ಹಿಂಡಿ ಕೂಡ ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ. ಅದರಿಂದ ಏನಾಗುತ್ತೆ, ಅದರಿಂದ ಜಾನುವಾರುಗಳು ಜಾಸ್ತಿ ನೀರು ಕುಡಿಯುತ್ತೆ. ನೀರು ಕುಡಿದಾಗ ನಿಮಗೆ ಅದರಲ್ಲಿ ಯಾವುದೇ ಥರ ಹೊಟ್ಟೆ ಉಬ್ಬರಿಸ್ಕೊಳ್ಳೋ ಅಂತ ರೋಗಗಳು ಕಮ್ಮಿ ಆಗ್ತಾ ಹೋಗುತ್ತೆ ಅವುಗಳಿಗೆ.
ಎಸ್ ಸರ್, ಖಂಡಿತ. ಯಾಕೆಂದರೆ ಆ್ಯಕ್ಚುಲಿ ಡೈರಿಯ ಏನು ಸೆಕ್ರೆಟರಿಗಳಿದ್ದಾರೆ ಅವರು ಆ್ಯಕ್ಚುಲಿ ಈಗ ಇದು ಮಾಡ್ತಿದ್ದಾರೆ, ಸಜೆಸ್ಟ್ ಮಾಡ್ತಿದ್ದಾರೆ, ನಿಮ್ಮಲ್ಲಿ ಎಲ್ಲಾದರೂ ಇದ್ರ ಹಿಂಡಿ ಇದ್ರೆ ಬಳಸಿ ಅಲ್ಲಿ ಫ್ಯಾಟ್ ಬರ್ತದೆ ಅಂತ.
ಹ್ಮ್. ಹಾ.
ನಮಗೆ ಕೂಡ ಹೋದಾಗ ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ, ಸರ್ ಎಲ್ಲಿ ಗಾಣದಿರುತ್ತೆ ಗಾಣದ ಹಿಂಡಿಯನ್ನು ಬಳಸಬೇಕು ಇವರು.
ಹ್ಮ್ ಹ್ಮ್.
ಯಾರು ಸೀಮೆ ಹಸುಗಳನ್ನು ಸಾಕ್ತಾರೆ, ನಾಟಿ ಹಸುಗಳು ಎಷ್ಟೊಂದು ಇದಿಲ್ಲ, ಬಟ್ ಸೀಮೆ ಹಸುಗಳಿಗೆ ಗಾಣದ ಹಿಂಡಿಯನ್ನು ಬಳಸಿದರೆ ಫ್ಯಾಟ್ನೆಸ್ ಜಾಸ್ತಿ ಆಗುತ್ತೆ, ಜೊತೆಗೆ ಹಾಲು ಕೂಡ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳಿದ್ದಾರೆ.
ಕರೆಕ್ಟ್
ಸರ್, ನಂತರ ನೀವು ಹೇಳಿದ್ರಿ ಇದು ಕಾಂಪೋಸ್ಟ್ ಮಾಡೋದ್ರಿಂದ ಏನು ಪ್ರಯೋಜನ, ಅದು ಏನಾದರೂ ಉಪಯೋಗ ಇದೆಯಾ ರೈತರಿಗೆ ಅದನ್ನು ತಗೊಂಡು ಕಾಂಪೋಸ್ಟ್ ಮಾಡಿದರೆ ಹೇಗೆ ಸರ್?
ಹಾ.
ಸರ್. ಇವಾಗ ಇದು ವರ್ಮಿ ಕಾಂಪೋಸ್ಟ್ ತುಂಬಾ ಜನ ಮಾಡ್ತಾ ಇದ್ದಾರೆ.
ಹೌದು, ಖಂಡಿತ ಖಂಡಿತ.
ವರ್ಮಿ ಕಾಂಪೋಸ್ಟ್ ಮಾಡಿ ತುಂಬಾ ಜನ ಸೇಲ್ ಸೇಲ್ ಕೂಡ ಮಾಡ್ತಾ ಇದ್ದಾರೆ, ಅವ್ರ ತೋಟಗಳು ಕೂಡ ಹಾಕೊಳ್ತಾ ಇದ್ದಾರೆ.
ಹೌದು ಹೌದು ಹೌದು,
ನಾನು ನ್ಯಾಚುರಲ್ ಫಾರ್ಮರ್, ನಾನು ಅದನ್ನೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಒಂಬತ್ತು ವರ್ಷದಿಂದ ನನ್ನ ತೋಟದಲ್ಲಿ. ಹಾಗಾಗಿ ಇದನ್ನ ಕಾಂಪೋಸ್ಟ್ ಮಾಡಿ ಇವಾಗ ಸದ್ಯಕ್ಕೆ ನನ್ನ ತೋಟಗಳಿಗೆ ಏನ್ ಬೇಕೋ ಅಷ್ಟು ನಾನೇ ಹಾಕೊಳ್ತಾ ಉಪಯೋಗಿಸ್ತಾ ಇದ್ದೀನಿ.
ಉಪಯೋಗಿಸ್ತಿದ್ದೀರಾ?
ಇದರಿಂದ ನಮಗೆ ಒಳ್ಳೆ ರಿಸಲ್ಟ್ಸ್ ಕೂಡ ಇದೆ.
ಹ್ಞೂ, ಅಲ್ಲ ಅದೇ ಬೇಕಾಗಿರ್ತಕ್ಕಂಥದ್ದು. ಯಾಕೆ ನಾನು ನೋಡಿದಾಗ ನನಗೆ ಒಳ್ಳೆ ರಿಸಲ್ಟ್ ಸಾಮಾನ್ಯವಾಗಿ ಯಾವುದೇ ಭೂಮಿಗೆ ಹಾಕಿದ್ರು ಅದೇ ರಿಸಲ್ಟ್ ಬರಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಒಂದು ಗುಡ್ ರಿಸಲ್ಟ್ ಇದೆ, ಯಾರು ಬೇಕಾದ್ರೂ ಅದನ್ನು ಉಪಯೋಗಿಸ್ಬೋದು ಕಾಂಪೋಸ್ಟ್ ಮಾಡಿ.
ಖಂಡಿತ ಸರ್, ಉಪಯೋಗಿಸ್ಬೋದು. ಹೌದು.